ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ತನ್ನ ಸೃಷ್ಟಿಯ ನಿಯಮಗಳನ್ನು ಕುರಿತು ತಿಳಿಸಿದ. ಅಧ್ಯಕ್ಷನಾದಂಥ ನನ್ನಿಂದ ಪ್ರಕೃತಿಯು ಎಲ್ಲ ರೀತಿಯ ಬದಲಾವಣೆಗೆ ಒಳಪಡುತ್ತೆ ಮತ್ತು ಇಡೀ ಜಗತ್ತು ಪರಿವರ್ತನೆಗೆ ಒಳಪಡುತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ. ಮತ್ತು ಸೂಕ್ಷ್ಮಾತಿ ಸೂಕ್ಷ್ಮವಾದ ಒಂದು ಕಣದಿಂದ ಹಿಡಿದು ಎಲ್ಲ ಗ್ರಹಗಳವರೆಗೆ ಎಲ್ಲವೂ ಕೂಡ ಪರಿವರ್ತನೆಯಾಗೋದಕ್ಕೆ, ಸೃಷ್ಟಿಯಾಗೋದಕ್ಕೆ ನಾನೇ ಕಾರಣ ಅನ್ನುವಂಥ ಮಾಹಿತಿಯನ್ನು ಅರ್ಜುನನಿಗೆ ತಿಳಿಸಿದ. ಮತ್ತೆ ಮುಂದುವರೆದು ಹನ್ನೊಂದು ಹನ್ನೆರಡನೆಯ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಅವಜಾನಂತಿ ಮಾಂ ಮೂಢಾಃ ಮಾನುಷೀಂ ತನುಮಾಶ್ರಿತಂ ಪರಂ ಭಾವಮಜಾನಂತೋ ಮಮ ಭೂತಮಹೇಶ್ವರಂ ಅಂತ ಹೇಳಿದರು ಶ್ರೀಕೃಷ್ಣ. ಅಂದರೆ ಎಲ್ಲ ಭೂತಗಳಿಗೂ, ಅಂದರೆ ಎಲ್ಲ ಜೀವಿಗಳಿಗೂ ಮಹೇಶ್ವರನಾದಂಥ ನಾನು, ಒಡೆಯನಾದಂಥ ನಾನು, ನನ್ನ ಶ್ರೇಷ್ಠ ಭಾವವನ್ನು ಅರಿಯದೇ ಇರತಕ್ಕಂಥ ಮೂಢ ಜನ ಮನುಷ್ಯ ದೇಹವನ್ನು ಆಶ್ರಯಿಸಿರುವಂಥ ನನ್ನನ್ನು ತಿರಸ್ಕರಿಸ್ತಾರೆ ಅಂತ ಹೇಳ್ತಾ ಇದ್ದಾನೆ. ಎಲ್ಲವಕ್ಕೂ ಒಡೆಯ ನಾನೇ, ಎಲ್ಲ ಭೂತಗಳಿಗೂ ಮಹೇಶ್ವರನಾದ ನಾನು ಮನುಷ್ಯ ದೇಹದಲ್ಲಿದ್ದೀನಿ ಅಂತೇಳಿ ನನ್ನನ್ನು ತಿರಸ್ಕರಿಸ್ತಾರೆ ಜನ ಅಂತ ಹೇಳಿದ. ಕೃಷ್ಣಾವತಾರದಲ್ಲಿ ಆಗಿದ್ದ ಅದೇನೆ. ಶ್ರೀಕೃಷ್ಣ ಪರಮಾತ್ಮನ ಅವತಾರ ಅಂತ ಯಾರಿಗೂ ಗೊತ್ತಿಲ್ಲ, ಬಹುತೇಕ ಜನಗಳಿಗೆ ಗೊತ್ತಿಲ್ಲ. ಯಾರೋ ಕೆಲವು ಜ್ಞಾನಿಗಳಿಗೆ, ಋಷಿಗಳಿಗೆ ಮಾತ್ರ ಶ್ರೀಕೃಷ್ಣನಲ್ಲಿರ್ತಕ್ಕಂಥ ಮಹಿಮೆ ಏನು ಅಂತ ಗೊತ್ತಿತ್ತು. ನಮಗೆ ಇವತ್ತು ಶ್ರೀಕೃಷ್ಣನ ಅವತಾರ ಅಂದರೆ ಭಗವಂತನ ಅವತಾರ ಅಂತ ಸರಿಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ. ಆದರೆ ಆಗ ಆ ಯುಗದಲ್ಲಿ, ಆ ದ್ವಾಪರ ಯುಗದಲ್ಲಿ ಕೃಷ್ಣನ ಅವತಾರ ಯಾರಿಗೂ ಗೊತ್ತಿರಲಿಲ್ಲ. ಮಾನವ ರೂಪದಲ್ಲಿ ಅವತರಿಸಿದ್ದರಿಂದ ಆತನನ್ನು ಸಾಮಾನ್ಯ ಮಾನವ ಅಂತಲೇ ತಿಳಿದಿದ್ರು ಮೂಢ ಜನ. ಅನೇಕ ಜನ ಶ್ರೀಕೃಷ್ಣನನ್ನು ತಿರಸ್ಕರಿಸ್ತಾ ಇದ್ರು. ಅವನಲ್ಲಿ ಒಬ್ಬ ಪರಮಾತ್ಮನಿದ್ದಾನೆ ಅನ್ನುವಂಥದ್ದು ಯಾರಿಗೂ ಗೊತ್ತೇ ಇರಲಿಲ್ಲ, ಎಲ್ಲೋ ಕೆಲವರಿಗೆ ಮಾತ್ರ ಗೊತ್ತಿತ್ತು ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಮೋಘಾಶ ಮೋಘ ಕರ್ಮಾಣೋ ಮೋಘ ಜ್ಞಾನ ವಿಚೇತಸಃ ರಾಕ್ಷಸೀ ಮಾಸುರೀಂ ಚೈವ ಪ್ರಕೃತಿಂ ಮೋಹಿನೀಂ ಶ್ರಿತಾಃ ಅಂತ ಹೇಳಿದ್ರು. ಅಂದರೆ ಈ ವ್ಯರ್ಥವಾದಂಥ ಆಸೆ ಪಡುವಂಥವರು, ವ್ಯರ್ಥ ಕೆಲಸಗಳನ್ನು ಮಾಡುವಂಥವರು ಹಾಗೂ ವ್ಯರ್ಥವಾದಂಥ ಜ್ಞಾನವನ್ನು ಪಡೆದಂಥ ಮೂಢರು, ವ್ಯರ್ಥ ಜ್ಞಾನ ಅದು ಯಾವ ಉಪಯೋಗಕ್ಕೂ ಬರುವಂಥದ್ದಲ್ಲ, ಅಂಥವರೆಲ್ಲ ಮೋಹಕರವಾದಂಥ ರಾಕ್ಷಸಿ ಪ್ರಕೃತಿಗೆ ಮತ್ತು ಅಸುರಿ ಪ್ರಕೃತಿಗೆ ಆಶ್ರಯವನ್ನು ಪಡೀತಾರೆ. ವ್ಯರ್ಥ ಆಸೆ ಪಡುವವರು, ವ್ಯರ್ಥ ಕೆಲಸಗಳನ್ನು ಮಾಡುವಂಥವರು, ವ್ಯರ್ಥವಾದ ಮೂಢಜ್ಞಾನವನ್ನು ಹೊಂದಿರುವಂಥವರೆಲ್ಲ ಅಸುರಿ ಪ್ರಕೃತಿ ಅಂದರೆ ರಾಕ್ಷಸಿ ಪ್ರಕೃತಿ ಮತ್ತು ಅವರ ಒಂದು ಕೆಲಸ ಕಾರ್ಯಗಳೆಲ್ಲವೂ ಕೂಡ ತುಂಬ ಕೀಳು ಮಟ್ಟದ್ದಾಗಿರುವಂಥದ್ದು, ಅಂಥದ್ದನ್ನು ಆಶ್ರಯ ಪಡೆದಿರ್ತಾರೆ. ಈ ರಾಕ್ಷಸಿ ಮತ್ತು ಅಸುರಿ ಗುಣಗಳುಳ್ಳಂಥ ಜನ ತಾತ್ಕಾಲಿಕ ಇಂದ್ರಿಯ ಸುಖಗಳನ್ನೇ ಸತ್ಯ ಅಂತ ಭಾವಿಸ್ತಾರೆ. ಅವರು ಅದಕ್ಕೇ ಆಸೆ ಪಡ್ತಾರೆ. ಅದನ್ನು ಪಡ್ಕೊಳ್ಳೋದಕ್ಕೇ ನಾನಾ ರೀತಿಯ ಕೆಲಸಗಳನ್ನು ಮಾಡಕ್ಕೆ ಹೋಗ್ತಾರೆ ಅವರು. ಮತ್ತು ಅವರ ಜ್ಞಾನವೆಲ್ಲವೂ ಕೂಡ ವ್ಯರ್ಥವಾದಂಥ ಜ್ಞಾನ. ಅವರದ್ದು ಜ್ಞಾನ ಉತ್ತಮವಾದಂಥದ್ದಲ್ಲ. ಉತ್ತಮವಾದಂಥ ಕೆಲಸ ಕಾರ್ಯಗಳ ಕಡೆಗೆ ಅವ್ರ ಜ್ಞಾನ ಹೋಗೋದೇ ಇಲ್ಲ. ಅವ್ರದ್ದೇನಿದ್ರೂ ಕೂಡ ಇಂದ್ರಿಯ ಸುಖಗಳನ್ನು ತೃಪ್ತಿ ಪಡಿಸುವಂಥದ್ದು, ಇಂದ್ರಿಯ ಅಪೇಕ್ಷೆಗಳನ್ನು ತೃಪ್ತಿಪಡಿಸುವಂಥದ್ದು, ಸ್ವಾರ್ಥ ಸಾಧನೆಯನ್ನು ಮಾಡುವಂಥದ್ದು, ಇವುಗಳ ಬಲೆಗೆ ಬಿದ್ದು ಅದಕ್ಕೋಸ್ಕರ ಅವ್ರು ಏನನ್ನು ಬೇಕಾದರೂ ಮಾಡ್ತಾರೆ. ನಾವು ಅನೇಕ ಜನರನ್ನ ಇಂಥವ್ರನ್ನ ಸಮಾಜದಲ್ಲಿ ನೋಡ್ತೀವಿ. ಅವರಿಗೆ ಇಂದ್ರಿಯ ಸುಖಗಳೇ ಪ್ರಧಾನ. ಅದಕ್ಕಾಗಿ ಅವ್ರು ಏನು ಬೇಕಾದರೂ ಮಾಡ್ತಾರೆ. ಏನಾದರೂ ಮಾಡಿ ನಾವು ಈ ಸಮಾಧಾನವನ್ನು, ಈ ತೃಪ್ತಿಯನ್ನು ಪಡ್ಕೋಬೇಕು ಅನ್ನುವಂಥದ್ದು. ಇದರಿಂದ ಮುಂದೆ ಏನು ಪ್ರಯೋಜನ ಆಗುತ್ತೆ, ಅವರ ಮುಂದಿನ ಜೀವನಕ್ಕೆ ಇದು ಯಾವ ರೀತಿ ಉಪಯೋಗ ಆಗುತ್ತೆ, ಮುಂದಿನ ಜನ್ಮಕ್ಕೆ ಇದು ಹೇಗೆ ಉಪಯೋಗ ಆಗುತ್ತೆ ಅನ್ನುವಂಥ ದೂರದೃಷ್ಟಿಯ ಜ್ಞಾನ ಅವರಲ್ಲಿ ಇರೋದೇ ಇಲ್ಲ. ಅವರಲ್ಲಿ ಇರೋದಿಲ್ಲ ಅಸುರಿ ಜ್ಞಾನ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.